ಯಾವ ಗುಡಿಗೆ ಹೋದ್ರ ಸಮಾಧಾನ ಅದ, ಯಾವ ಮಠಕ್ಕೆ ಬಂದ್ರ ಸಮಾಧಾನ ಅದ ಹೇಳ್ರಿ ನೋಡೋಣ. ಎಷ್ಟು ವಿಚಿತ್ರ ಆಗ್ಯದ ಮನುಷ್ಯನ ಸ್ವಭಾವ ಅಂದ್ರೆ, ಗಡಿಗೆ ನೀರು ಕುಡಿಯಾಕತ್ತೀರಿ ನೀವೆಲ್ಲ ಗಡಿಗೆಯಾಗ ಇಟ್ಕೊಂಡು. ಬ್ಯಾಸಿಗೆ ಆಗ್ಯದಲ್ಲ, ಈ ಭಾಳ ಬ್ಯಾಸಿಗೆ ಒಳಗೆ ಗಡಿಗ್ಯಾಗ ನೀರು ಕುಡಿತಾರೆ. ಈ ಫ್ರಿಜ್ನಾಗಿಂದ ಕುಡಿದ್ರೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಾಕತ್ತೈತೆ ಅಂತ ಹೇಳಿ ಗಡಿಗ್ಯಾಗಿ ನೀರು ಕುಡಿಯಾಕತ್ತಾರೆ ಎಲ್ಲರೂ. ಆ ಗಡಿಗ್ಯಾಗ ನೀರು ಕುಡಿಯುವಾಗ ನಾನು ಭಕ್ತರ ಮನೆಗೆ ಹೋದಾಗ ಗಡಿಗೆ ಕೇಳಿದೆ, ಅಲ್ಲಪ್ಪ ಆ ಅಜ್ಜಿ ಮನೆಯೊಳಗೂ ಗಡಿಗೆ ತಣ್ಣಗನ ಇತ್ತು, ಈ ಶ್ರೀಮಂತರ ಮನ್ಯಾಗೂ ಗಡಿಗೆ ಭಾಳ ತಣ್ಣಗನ ಐತಿ. ಏ ಹುಡುಗರೇ, ನಿಮಗೆ ಗಲಾಟೆ ಮಾಡಂತ ಯಾರು ಹೇಳ್ಯಾರನ? ಕೆಲವು ಸರಿ ಹಂಗೂ ಆಕತೆ. ಸ್ವಲ್ಪ ಸೌಂಡ್ ಕಡಿಮೆ ಮಾಡಿಬಿಡಪ್ಪ, ಕೇಳಿಸತ್ತೆ ಎಲ್ಲರಿಗೆ, ಕೇಳಿಸತ್ತಲ್ಲ? ನಮ್ಮ ಸಿಂದಗಿ ಭಾಗದೊಳಗೆ ಅಲ್ಲಿಯೂ ನಾನು ಗಡಿಗೆ ನೋಡಿದೆ, ಅಲ್ಲೂ ತಣ್ಣಗನ ಇತ್ತು. ಇಲ್ಲಿ ಈ ಭಾಗದೊಳಗೆ ಬಂದಾಗ ಇಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗೆಲ್ಲ ಅಲ್ಲಿ ಗಡಿಗೆ ಅವ್ರ ಮನ್ಯಾಗ ಶ್ರೀಮಂತರ ಮನ್ಯಾಗ ನೋಡಿದ್ನಿ, ಅಲ್ಲಿ ಗಡಿಗೆ ತಣ್ಣಗೆ ಇತ್ತು. ನನಗೆ ಒಂದು ಪ್ರಶ್ನೆ ಬಂತು, ಏ ಗಡಿಗೆ ಬಿಂದಿಗೆ ಅಂತಾರಲ್ಲ ಗಡಿಗೆ, ಮಣ್ಣಿನ ಗಡಿಗೆ, ಅಲ್ಲ ನೀನು ಎಲ್ಲ ಕಡೆನೂ ಎಷ್ಟು ತಣ್ಣಗೆ ಇರ್ತೀಯಲ್ಲ, ಹೆಂಗೆ ತಣ್ಣಗೆ ಇರ್ತೀ ಅಂತ ಕೇಳಿದೆ ನಾನು. ಆ ಗಡಿಗೆ ಹೇಳ್ತು, ಏನಿಲ್ರಿ ಅಜ್ಜಾರ, ನಾ ಮಣ್ಣಿಂದನ ಹುಟ್ಟೀನಿ, ಮತ್ತು ಮಣ್ಣಿಗೆ ಹೊಕ್ಕಿನಂತ ನನಗೆ ಪಕ್ಕ ಗೊತ್ತೈತಿ, ಅದ್ರ ಮಧ್ಯೆ ನಾ ಯಾಕೆ ಒಣ ದಿಮಾಕ್ ಮಾಡಿ ಇಲ್ಲಿ ಎಲ್ಲ ಜಿಗದಾಡ್ಲಿ, ಒಂದಿನ ಹೋಗೋದು ನನಗೆ ಚಲೋ ಗೊತ್ತೈತಿ, ಅದಕ್ಕೆ ನಾ ತಣ್ಣಗದೀನಿ ಅಂತದು. ಈ ಮನುಷ್ಯ ಎಲ್ಲಿ ಹೋದ್ರ ಏನದ ಹೇಳ್ರಿ ಅವ್ನು, ಎಲ್ಲಿ ಹೋದ್ರ ಏನದ, ಯಾರನ್ನ ಹೊಗಳಿದರ ಏನು ಸಿಗ್ಬೋದದ, ಯಾರನ್ನ ತೆಗಳಿದರ ಏನು ಸಿಗೋದೈತಿ. ಸಿದ್ದೇಶ್ವರ ಅಪ್ಪಗಳ ಮಾತನ್ನು ಭಾಳ ಚಂದ ಹೇಳಿದ್ರು ನಮ್ಮ ಆನಂದೇವರು. ಅವ್ರ ಮಾತನ್ನ ಮಾತಾಡುವಾಗ ಅವ್ರು ಹೇಳಿದ್ರು ಸಿದ್ದೇಶ್ವರ ಅಪ್ಪಗಳ ಮಾತದು, ಮನ್ಯಾಗ ಹೋಗಿ ಯಾರು ಇಲ್ದಾಗ ಲೈಟ್ ಆರಿಸಿ ಏನು ಮಾಡೋದ್ರಿ, ಇದೆಲ್ಲ ನಂದ ಅನ್ನೋದು. ಇದು ಸಿದ್ದೇಶ್ವರ ಅಪ್ಪಗಳ ಮಾತಿದು, ಭಾಳ ಅತ್ಯಂತ ಪ್ರೀತಿಯ ಮಾತು. ಅದರಲ್ಲೂ ವಿಶೇಷವಾಗಿ ನಾವು ಜಮಖಂಡಿಯಲ್ಲಿ ಅವರನ್ನು ನೆನಪು ಮಾಡ್ಕೊಳ್ಳಿಲ್ಲ ಅಂದರೆ ಏನೋ ಕಳ್ಕೊಂಡಂಗೆ ಆಕ್ಕದ. ಅಂಥ ಒಬ್ಬ ಮಹಾಜ್ಞಾನಿಗಳಾಗಿ ಹೋಗಿರುವಂಥ ಈ ನಾಡಿನಲ್ಲಿ ಓಲೆ ಮಠದ ಹಿಂದಿನ ಪರಮ ಪೂಜ್ಯರನ್ನು ನಾವು ಸ್ಮರಣೆ ಮಾಡಲೇಬೇಕು. ಅದರಲ್ಲೂ ನಾನು ವೈಯಕ್ತಿಕವಾಗಿ ನಾನು ಅವರನ್ನು ಸ್ಮರಣೆ ಮಾಡ್ತೀನಿ. ಕಾರಣ ಏನು ಅಂತಂದರೆ, ನಾನು ಕೊಣ್ಣೂರು ಮಠಕ್ಕೆ ಮರಿದೇವರಾದ ಮೇಲೆ ನಂದು ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿದ ಮೇಲೆ ನಾನು ನಾಗರಮಠದಲ್ಲಿದ್ದೆ, ಅಲ್ಲಿ ಗುರುಕುಲದಲ್ಲಿದ್ದೆ. ಅದನ್ನು ಮುಗಿಸ್ಕೊಂಡು ಬಂದ ಮೇಲೆ ಹೆಚ್ಚಿನ ಅಭ್ಯಾಸ ಮುಗಿಸ್ಕೊಳ್ಳೋಕ್ಕೆ ನಾನು ಶಿವಮೊಗ್ಗಕ್ಕೆ ಹೋದೆ. ಅಲ್ಲಿ ಕಲ್ಮಠದಲ್ಲಿ ನನ್ನ ಹೈಸ್ಕೂಲನ್ನು ಮುಗಿಸಿದ ಮೇಲೆ ನಾನು ಸುತ್ತೂರು ಮಠಕ್ಕೆ ಹೋಗುವಂಥ ಅವಕಾಶ ಬಂತು. ಸುತ್ತೂರು ಮಠದ ಜೆ ಎಸ್ ಎಸ್ ಗುರುಕುಲಕ್ಕೆ ಸೇರಬೇಕಾಗಿತ್ತು. ಆವಾಗ ಈ ಭಾಗದಲ್ಲಿ ನಿಮ್ಮ ಭಾಗದಲ್ಲಿರುವಂಥ ಯಾರಾದರೂ ಒಬ್ಬರ ಪರಮ ಪೂಜ್ಯರ ಪತ್ರವನ್ನು ತಗೊಂಡ್ಕೊಂಡು ಬರ್ರಿ, ನಿಮಗೆ ನಾವು ಅಡ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರು ನಮಗೆ. ಆಗ ನಂಗೆ ಭಾಳ ಖುಷಿ ಸಂಗತಿ ಏನು ಅಂತಂದರೆ, ಆವಾಗ ಪತ್ರನ ಒಬ್ಬ ದೊಡ್ಡವ್ರಿಗೆ ಹೆಂಗೆ ಬರಿಬೇಕು ಅನ್ನೋದನ್ನು ನಾನು ಇವತ್ತು ಕೂಡ ಅದನ್ನು ನೆನಪಿಟ್ಕೊಂಡಿದ್ದೀನಿ. ಪೂಜ್ಯರು ಅವತ್ತು ಸುಮ್ಮನೆ ನಾನು ಇಲ್ಲಿ ಬಂದು ಕೇಳಿದೆ, ಓಲೆ ಮಠದ ಅಜ್ಜವ್ರಿಗೆ, ಚನ್ನಬಸವ ಅಜ್ಜವ್ರಿಗೆ ಕೇಳಿದೆ, ಡಾಕ್ಟರ್ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಅವ್ರ ಹೆಸರು. ನಾವೆಲ್ಲರೂ ಅವ್ರು ಇದ್ದಾಗ ಏನಾರು ಅಕಸ್ಮಾತ್ ಚನ್ನಬಸವ ಸ್ವಾಮಿಗಳು ಅಂದ್ಬಿಟ್ಟಿದ್ನಿ ಅಂದ್ರೆ ಅಲ್ಲೇ ಹಿಡಿದು ಎರಡು ಕೊಟ್ಬಿಡೋರು ಅವರು.
ಅಂದ್ರೆ ಅವ್ರಿಗೆ ಕರೆಕ್ಟಾಗಿರ್ಬೇಕು, ಉಪ್ಪೆದೆಪ್ಪಿ ಮಾತಾಡಬಾರ್ದು. ಅವ್ರಿಗೆ ಎಷ್ಟು ಮಾತಾಡ್ಬೇಕು ಇರ್ಲಿಲ್ಲ. ಅವಾಗಿನ ಅಲ್ಲಿದ್ರು ಅವರು. ಅಲ್ಲಿದ್ರು ಬಂದು ಕೇಳಿದೆ, ಆಯಿತು ಕೊಡ್ತೀನಿ ಹೋಗ್ರಿ ಅಂದರು. ನಾನು ಅಚಾನಕ್ ವಾಪಸ್ ಹೋದೆ. ಹೋಗಿ ವಾಪಸ್ ಬರ್ಕೊಡ್ದು ಅವರು ಸೌದತ್ತಿಗೆ ಹೋಗ್ಬಿಟ್ಟಿದ್ರು. ಅಲ್ಲ, ನನಗೆ ಲೆಟರ್ ಬೇಕಲ್ಲ, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡಿದೆ. ಅದಕ್ಕೆ ನಮ್ಮಲ್ಲಿರುವಂಥ ಒಬ್ಬರು ಹಿರಿಯರು ನಾನು ಕರ್ಕೊಂಡು ಇಲ್ಲಿ ನಡ್ರಿ ಸೌದತ್ತಿಗೆ ಹೋಗಿ ಬರೋಣ ಅಂತ ಹೋದ್ವಿ. ಹೋಗ್ಗೊಡ್ದ ಮಠದಾಗಿದ್ರು. ಯಾರ ಜೊತೆ ಕೂತಿದ್ರು ಅಂದ್ರೆ ಒಂದು ಇಟಕಳ ಮಂಗ್ಯ ಇತ್ತು, ಆ ಮಂಗ್ಯಾನ್ ಜೋಡಿ ಕೂತಿದ್ರು ಅವ್ರು. ಆ ಮಂಗ್ಯಾನ್ ಜೊತೆ ಆಟ ಆಡಿಸ್ಕೊಂತ ಕೂತಿದ್ರು. ಮೋಸ್ಟ್ಲಿ ರಾಚ ಈಗ ಚೆನ್ನಾಗಿ ಗೊತ್ತೈತೆ, ನಮ್ಮ ಕಡ್ಕೊಳ್ಳೋ ರಾಚಯ್ಯನವ್ರು ಯಾವತ್ತು ಅವ್ರ ಜೊತೆಗಿರೋರು. ಆ ಮಂಗ್ಯಾನ್ ಜೊತೆ ಕೂತಿದ್ರು. ನಾನಂದೆ, ಇದೇನು ಸ್ವಾಮಿಗಳವ್ರು ಮಂಗ್ಯಾನ್ ಜೊತೆ ಕೂತಾರಲ್ಲ ಅಂತೇಳಿ. ಅವ್ರು ಅವಾಗ ಹೇಳಿದರು, ಮಂದಿ ಜೊತೆಗೆ ಇರೋಕ್ಕಿಂತ ಮಂಗ್ಯಾನ್ ಜೊತೆಗೆ ಇರೋದು ಭಾಳ ಚಲೋ ರೀ ಅಪ್ಪಗಳು, ಅದಕ್ಕೆ ಕೂತೀನಿ ಅಂತ ಹೇಳಿದರು. ಈ ಉಪ್ಪೆದೆಪ್ಪಿ ಮಂದಿ ಜೋಡಿ ಇವತ್ತು ಚಲೋ ಅಂತಾರ, ನಾಳೆ ಇನ್ನು ಯಾವಾಗ ಏನಂತಾರ ಹೇಳಕ್ ಬರೋದಿಲ್ಲ. ಅದಕ್ಕೆ ಸುಮ್ಮ ಮಂದಿ ಜೋಡಿ ಇರೋಕ್ಕಿಂತ ಈ ಮಂಗ್ಯಾನ್ ಜೋಡಿ ಇರಬೇಕು ಅಂತ ಸುಮ್ಮ ಇದನ್ನೊಂದು ಸಾಕೊಂಡು ಕೂತೀನಿ ಅಂತ ಯಾವಾಗಲೂ ಅವ್ರು ತಾತ್ವಿಕವಾಗಿ ಮಾತನಾಡ್ತಿದ್ರು. ಇಲ್ರಿ ಸ ಅಜ್ಜಾರ, ಹಿಂಗ್ರಿ ನಾನು ಅಲ್ಲಿ ಹೋಗ್ಬೇಕು ಅಂತ ಹೇಳಿದ್ದೀನಿ ಅಂತಂದಾಗ ಅವ್ರ ಲೆಟ್ರನ್ನು ಉಲ್ಟಾ, ಅವ್ರ ಲೆಟರ್ ಹೆಡ್ ಇತ್ತದು, ಲೆಟರ್ ಹೆಡ್ಡನ್ನು ಉಲ್ಟಾ ಮಾಡಿ ಹಿಂದ್ಗಡೆ ಬರೆದ್ರು. ಹಿಂದ್ಗಡೆ ಬರೆದ್ರು. ಏನಂತ ಬರೆದ್ರು ಅಂದರೆ, ಹಿಂಗೆ ಇವರೊಬ್ಬರು ಈ ಮಠಾಧೀಶರು, ಈ ಮಠಕ್ಕೆ ಇವರು ಮರಿ, ಆ ಕಾರಣಕ್ಕಾಗಿ ಇವರಿಗೆಲ್ಲ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದರು. ನನಗೆ ಬಹಳ ಸಂತೋಷ. ಸುತ್ತೂರು ಮಠದಲ್ಲಿ ನನಗೆ ಅಧ್ಯಯನ ಮಾಡಲಿಕ್ಕೆ ಮೊಟ್ಟ ಮೊದಲಿಗೆ ಪತ್ರ ಕೊಟ್ಟವರು ಯಾರು ಅಂತಂದ್ರೆ ಡಾಕ್ಟರ್ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಅನ್ನೋದನ್ನು ನಾನು ಯಾವತ್ತೂ ಕೂಡ ಮರೆಯುವುದಿಲ್ಲ. ಅವರ ಪ್ರಕಾಶ, ಅವರ ಜ್ಞಾನದ ಪ್ರಕಾಶ ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಅವರ ಹಚ್ಚಿರುವ ಆ ದೀಪಕ್ಕೆ ಇವತ್ತು ಉತ್ತಮವಾಗಿರುವಂಥ ಒಬ್ಬ ಯೋಗ್ಯ ಮರಿದೇವರನ್ನು ಆಯ್ಕೆ ಮಾಡಿದಂಥ ಕೀರ್ತಿನೂ ಕೂಡ ನಮ್ಮ ಜಮಖಂಡಿ ಮಹಾನಗರಕ್ಕೆ ಸಲ್ತದೆ. ನಮ್ಮ ಪರಮ ಪೂಜ್ಯರಾಗಿರುವಂಥ ಒಳ್ಳೆಯ ವಾಗ್ಮಿಗಳಾಗಿರುವಂಥ ಆನಂದ ದೇವರು ನಿಮಗೆ ಸಿಕ್ಕಿದ್ದು ನಿಮ್ಮ ಸುದೈವ. ಭಾಳ ಮಠ ಇದ್ದು ಅವ್ರಿಗೆ, ಎಲ್ಲೆಲ್ಲೋ ಹೋಗ್ಬೇಕಾಗಿತ್ತು ಅವರು. ಆದರೆ ಇದು ಋಣ ಅಂತ ಇರ್ತದಲ್ಲ, ಅದು ಜಮಖಂಡಿಯ ಸೌಭಾಗ್ಯವೇನೋ ಗೊತ್ತಿಲ್ಲ. ಅಂಥ ಒಬ್ಬ ಯೋಗ್ಯ ಮರಿದೇವರು ನಿಮಗೆ ದೊರಕಿದ್ದು ನಿಜವಾಗ್ಲೂ ನಾವು ಅಭಿನಂದನೆ ಪಡಬೇಕಾಗಿರುವಂಥ ಸಂಗತಿ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ನಾವೆಲ್ಲ ಹೆಂಗೆ ಯೋಚನೆ ಮಾಡಬೇಕು ಅಂದ್ರೆ, ಬಳಸಿಕೊಳ್ಳೋವ್ರ ಜೊತೆಗೆ ಇರೋದಕ್ಕಿಂತ ನಾವೆಲ್ಲ ಬಳಸಿಕೊಳ್ಳೋವ್ರ ಜೊತೆಗೆ ಇರೋದಕ್ಕಿಂತ ನಮ್ಮನ್ನು ಯಾರು ಬೆಳೆಸ್ತಾರಲ್ಲ ಅವ್ರ ಜೊತೆಗೆ ಇರೋದು ಭಾಳ ಮಹತ್ವದ್ದು ಅನ್ನೋದನ್ನು ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಕೂಡ ಮರಿಬಾರ್ದು. ಇದು ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇರೋದು ನಮ್ಮ ದೇಶದಲ್ಲಿ. ಸುಮ್ಮನೆ ಈಗ ಬೇಕು ಬಳಸಿಕೊಳ್ಳೋದು, ಆಮೇಲೆ ಅವ್ರ ಪಾಡಿಗೆ ಅವ್ರು ಬಿಡುವಂಥ ಸಂಗತಿ ಅಲ್ಲ. ನಿಜವಾಗ್ಲೂ ಭಾಳ ಖುಷಿ ಸಂಗತಿ ಏನಂತಂದ್ರೆ, ನನಗೊಂದು ಇನ್ನೊಂದು ಭಾಳ ಆಶ್ಚರ್ಯ ಏನಂದ್ರೆ, ಇಂಥ ಫೈವ್ ಜಿ ಯುಗದೊಳಗೆ ಸ್ಮಾರ್ಟ್ಫೋನ್ ಹಿಡ್ಕೊಂಡು ದೊಡ್ಡ ದೊಡ್ಡ ಅನ್ಲಿಮಿಟೆಡ್ ಯೂಟ್ಯೂಬ್ ಯೂಸ್ ಮಾಡುವಂಥ ಟಿ ವಿ ಬಿಟ್ಟು ಇಲ್ಲಿ ಬಂದು ಕುಂತಿರಲ್ಲ, ಇದು ಒಂದು ಆಶ್ಚರ್ಯ ನಮ್ಗೆ. ಹೊಡೀರಿ, ಗೊತ್ತೈತೆ ನಿಮ್ಗೆ, ಅದಕ್ಕೂ ನಿಮಗೆ ನೀವು ಹೊಡ್ಕೊಳಕ್ಕೆ ಏನು ತಪ್ಪದ? ನೀವಂತೀರಿ ಹೋಲ್ ಬಿಡ್ರಿ ಅಜಾರ, ಏನ್ರಿ ನೀವು ಅಂತ ಹೇಳಿ. ಭಾಳ ಸಂತೋಷ ಸಂಗತಿ ಏನಂತಂದ್ರೆ, ನಿಮ್ಗೆ ನಮ್ಮ ಶರಣರು ಜುಂಜರವಾಡ ಶರಣರು ಭಾಳ ಅತ್ಯಂತ ಸುಂದರವಾಗಿರುವಂಥ ಪುರಾಣ ಹೇಳ್ಯಾರ ನಿಮ್ಗೆ, ಪುರಾಣಕ್ಕಿಂತಲೂ ನಿಮಗೆ ಆ ಬಸವ ಜೀವನದ ಚರಿತ್ರೆಯನ್ನು ಮಾಡಿದ್ದಾರೆ. ನಂಗೊಂದು ಭಾಳ ಸಂತೋಷದ ಸಂಗತಿ ಏನಂತಂದರೆ, ನೀವು ಎಷ್ಟು ಜನ ಕೇಳಿರಲ್ಲ, ನೀವು ಭಾಳ ಚಂದ ಕೇಳಿರ್ತೀರಿ ಅಂತ ಅನ್ಕೋತೀನಿ. ನಿಜವಾಗ್ಲೂ ನಮ್ಮ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಮುಧೋಳ ಜಮಖಂಡಿ ಭಾಗ ಎಷ್ಟರ ಮಟ್ಟಿಗೆ ದೊಡ್ಡದಾಗೈತಿ ಇವತ್ತು ಅಂತಂದರೆ, ಮೋದಿಜಿಯವರು ಒಬ್ಬ ರೈತನನ್ನು ಹಿಡ್ಕೊಂಡು ಮಾತಾಡ್ತಾರೆ ಅಂತಂದರೆ ನಮ್ಮ ಜಿಲ್ಲೆಯನ್ನು ನಾವು ಭಾಳ ಖುಷಿಯಿಂದ ಪಡ್ಬೇಕು. ನಾವೊಂದು ಸ್ವಲ್ಪ ಅವ್ರು ಮುಧೋಳ ತಾಲೂಕದವ್ರು ಇರುವರಕ್ಕೆ, ಆದ್ರೆ ನನಗೆ ಮುಧೋಳು ಕೂಡ ಅಷ್ಟೇ ಭಾಳ ಪ್ರೀತಿಯಿಂದ ಜಮಖಂಡಿ ತಾಲೂಕದಲ್ಲಿ ಇದೀನೋ ಏನು ಮುಧೋಳ ತಾಲೂಕದಾಗ ಅದೇನೋ ಅಂತ ಭಾಳ ಜನ ಯೋಚನೆ ಮಾಡ್ತಾರೆ. ಬೆಳಗಿಗೆ ಹೋದ್ನಿ ಅಂದ್ರೆ ಅಲ್ಲಿ ಅಂತಾರೆ, ನೀವು ಜಮಖಂಡಿ ಅವರು ಏನು ಬೆಳಗ್ಗೆ ಅವರು ಅಂತ ಕೇಳ್ತಾರೆ. ಇತ್ತಿತ್ತಲಾಗೆ ಮತ್ತೆ ನೀವು ಯಾವ ತಾಲೂಕನೂ ಅಲ್ರಿ ಅಜ್ಜರ, ಬಾಗಲಕೋಟೆ ಅಲ್ಲ, ನೀವು ಬಿಜಾಪುರದವ್ರಿ ಅಂತ ಹೇಳುವಷ್ಟರ ಮಟ್ಟಿಗೆ ಪ್ರೀತಿ ಮಾಡುವಂತಹ ಜನ ನನಗೆ ಸಿಕ್ಕಿದ್ದಾರೆ. ಭಾಳ ಖುಷಿ. ಆನಂದೇವರು ಹೇಳಿದಂಗೆ ಈಗ ತಾನೇ ನಾನು ಅಲ್ಲಿ ಸಾರಂಗ ಮಠಕ್ಕೆ ಉತ್ತರಾಧಿಕಾರಿಗಳಾಗಿ ಹೋದ ಮೇಲೆ ನಂಗನ್ನಿಸ್ತದೆ, ಸಮಾಜಕ್ಕೆ ನಾವು ಏನು ಕೊಟ್ಟರು ಕಡಿಮೆ, ಸಮಾಜಕ್ಕೆ ನಾವು ಒಬ್ಬ ಸ್ವಾಮಿಯಾಗಿ ಏನು ಸೇವೆ ಮಾಡಿದ್ರೂ ಕಡಿಮೆ ಅದು. ನಿಜವಾಗ್ಲೂ ಅಲ್ಲಿ ಆ ಸಾರಂಗ ಮಠದ ಕುರಿತು ಸುಮ್ಮನೆ ನನಗೆ ಅನಿಸಿಕೆ ಹೇಳೋದೇನೆಂದರೆ, ಆ ಮಠದ ಅಡಿಯಲ್ಲಿ ಆರು ಸಾವಿರ ಮಕ್ಕಳು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾರೆ ಮಠದ ಸಂಸ್ಥೆಯಿಂದ. ನಿಮಗೆ ಆಶ್ಚರ್ಯ ಅಂತಂದರೆ, ಹಿಂದಿನ ಗುರುಗಳೊಬ್ಬರು ಚನ್ನಬಸ, ಅವ್ರ ಹೆಸರು ಚನ್ನವೀರ ಮಹಾಸ್ವಾಮಿಗಳವ್ರ ಹೆಸರು, ಇವರು ಚನ್ನಬಸವ ಮಹಾಸ್ವಾಮಿಗಳು, ಅವ್ರ ಹೆಸರು ಚನ್ನವೀರ ಮಹಾಸ್ವಾಮಿಗಳು. ನಿಮಗೆ ಖುಷಿ ಏನಂತಂದರೆ, ಹೆಣ್ಮಕ್ಳಿಗೆ ಓದಕ್ಕೆ ಆಗದೇ ಇರುವ ಸಂದರ್ಭದಲ್ಲಿ ಹೆಣ್ಮಕ್ಳಿಗಾಗಿಯೇ ಒಂದು ಪದವಿ ಪೂರ್ವ ಕಾಲೇಜನ್ನು ಓಪನ್ ಮಾಡಿದಂಥ ಮೊಟ್ಟ ಮೊದಲ ಆ ಜಿಲ್ಲೆಯಲ್ಲಿರುವ, ಆ ತಾಲೂಕಿನಲ್ಲಿರುವಂಥ ಒಬ್ಬ ಸ್ವಾಮೀಜಿಯವರು. ಅವರ ಸೇವೆಯನ್ನು ಮೆಚ್ಚಿಕೊಂಡು ಈ ಕರ್ನಾಟಕದಲ್ಲಿ ಬಸ್ ಸ್ಟ್ಯಾಂಡ್ಗಳಿಗೆ ಹೆಸರಿಡೋದು ಭಾಳ ಅಪರೂಪ. ಬಸ್ ಸ್ಟ್ಯಾಂಡಿಗೆ ಹೆಸರಿಡ್ತಾರಲ್ಲ, ಏನಂತ ಹೆಸರು ಇಡ್ತಾರೆ ಬಸ್ ಸ್ಟ್ಯಾಂಡಿಗೆ? ಜಮಖಂಡಿ ತಾಲೂಕು ಸರ್ಕಾರಿ ಬಸ್ ನಿಲ್ದಾಣ, ಬೀಳಗಿ ತಾಲೂಕು ಬಸ್ ನಿಲ್ದಾಣ ಅಂತ ಹಿಂಗೆ ಬರೀ ಆ ಸರ್ಕಾರದ ಇತ್ತಂದ್ರೆ ಅದು ಅದನ್ನ ಮಾತ್ರ ಇಡ್ತಾರೆ ಆ ತಾಲೂಕಿನ ಹೆಸರಿಟ್ಟು. ಆದರೆ ಸಿಂದಗಿ ತಾಲೂಕಿನ ಬಸ್ ಸ್ಟ್ಯಾಂಡಿಗೆ ಹೆಸರು ಏನೈತಿ ಅಂತಂದ್ರೆ ಚನ್ನವೀರ ಸ್ವಾಮೀಜಿ ಬಸ್ ನಿಲ್ದಾಣ ಅಂತ ಹೇಳೋಷ್ಟ್ರ ಒಟ್ಟರ ಮಟ್ಟಿಗೆ, ಅಂದ್ರೆ ಸಾರ್ವತ್ರಿಕ ಕೆಲಸ ಮಾಡಿದಂತಹ ಕೀರ್ತಿ ಆ ಮಠದ್ದಿದೆ. ಅಂಥ ಮಠದ ಸೇವೆ ಕೂಡ ನನಗೆ ಸಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ತಿಳ್ಕೊತೀನಿ. ಭಾಳ ಮಂದಿ ಮೊನ್ನೆ ಯಾರೋ ಒಬ್ರು ಬಂದಿದ್ರು ನನ್ನ ಹತ್ರ, ಯಾರೋ ಒಬ್ರು ಬಂದು ನಾನು ಕೇಳಿದ್ರೆ, ಅಜ್ಜರ ನೀವು ಇಲ್ಲಿ ಇರಂಗ ಇಲ್ಲಲ್ರಿ ಅಂತಂದ್ರೆ, ಯಾಕಪ್ಪ ಅನ್ನೆ. ಇಲ್ರಿ ಮಾನ್ಯ ಅಲ್ಲೊಬ್ರ ಹತ್ರ ಹೋಗಿನ್ರಿ, ನಿಮಗೊಂದು ನನ್ನ ಮಗನ ಲಗ್ನ ಪತ್ರ ಕೊಡಾಕ ಕೇಳ್ಬೇಕಂತ ಅವ್ರಿಗೊಂದು ಕೊಡೋದೈತೆ. ಏ ಅವ್ರು ಇರಂಗಿಲ್ಲ, ಅಲ್ಲೇನು ಮಾಡಕ್ ಹೋಗವ ಅಂದ್ರಂತ ಅವಂಗ. ಖರೆ ಹೇಳ್ಬೇಕು ಅಂತಂದ್ರೆ ನಮ್ಮ ಜನ ಎಷ್ಟು ಬುದ್ಧಿವಂತರಾಗ್ಬಿಟ್ಟಾರ ಅಂತಂದ್ರೆ, ನಿಜ ಹೇಳ್ಬೇಕು ಅಂತಂದ್ರೆ ನಾನು ಹೆಚ್ಚು ಕಡಿಮೆ ಅಲ್ಲಿಕ್ಕಿಂತ ಇಲ್ಲೇ ಹೆಚ್ಚಿರ್ತೇನೆ. ಯಾಕಂದ್ರೆ ನನ್ನ ಪ್ರೀತಿಯಿಂದ ಬೆಳೆಸಿ ದೊಡ್ಡವನ್ ಮಾಡಿ ಈ ಮಟ್ಟಕ್ಕೆ ಇಲ್ಲಿ ಬಂದು ನಿಲ್ಸೋ ಕಾರಣ ಯಾರು ಅಂತಂದ್ರೆ ನಮ್ಮ ಜಮಖಂಡಿ, ಮುಧೋಳ, ಬೀಳಗಿ ತಾಲೂಕಿನ ಜನ ಅಂತ ಹೇಳಕ್ಕೆ ನಂಗೆ ಭಾಳ ಸಂತೋಷ ಆಗ್ತದೆ. ಅವ್ರನ್ನೆಲ್ಲ ಬಿಟ್ಟು ಒಮ್ಮೆ ಅಲ್ಲಿ ಓಡಿ ಹೋದ್ರೆ ಚೆನ್ನಾಗಿರಂಗಿಲ್ಲ, ಅದು ಅಷ್ಟು ಚಂದೂ ಇರುವುದಿಲ್ಲ. ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಾಧ್ಯವಾದ್ರೆ ಬಸವಣ್ಣವ್ರದ್ದೊಂದು ಮಾತದ, ಅರೆ ಅರೆ ಭಕ್ತಿ ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಮೂರೆಂಬ ದಿನಕ್ಕೆ ತೂಗಡಿಕೆ ಆಗೋದು ಬೇಡ. ನಿಮ್ಮೆಲ್ಲರ ನಿಜವಾದ ಪ್ರೀತಿ ಇದೆಯಲ್ಲ, ನಿಮ್ಮೆಲ್ಲರ ನಿಜವಾದ ಭಕ್ತಿ ಇದೆಯಲ್ಲ, ಅದನ್ನು ನಮ್ಮ ಆನಂದ್ ದೇವರಿಗೆ ನಿಮ್ಮ ನಿಸ್ವಾರ್ಥ ಭಾವದಿಂದ ನೀವು ಕೊಟ್ರಿ ಅಂತಂದ್ರೆ ಖಂಡಿತ ನಿಮ್ಮೆಲ್ಲರ ಅಭಿವೃದ್ಧಿಯನ್ನು ಅವರು ಖಂಡಿತ ಮಾಡ್ತಾರೆ ಅನ್ನೋದಕ್ಕೆ ವಿಶ್ವಾಸ ನನಗೆ ಪೂರ್ಣ ಇದೆ. ಅಂಥ ಒಬ್ಬ ಪೂಜ್ಯ ಗುರುಗಳು.